Hi, hello, welcome back to the my YouTube channel Spoorthi K Gowda vlog. Friends ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಬಂದು ಐತಿಹಾಸಿಕ ಪ್ರಸಿದ್ಧವಾಗಿರೋ ಮೈಸೂರು ಜಿಲ್ಲೆ ಕೆಆರ್ನಗರ ತಾಲೂಕು ಚುಂಚನಕಟ್ಟೆ ಹೋಬಳಿ ಚುಂಚನಕಟ್ಟೆಯಲ್ಲಿರೋ ಕೋದಂಡರಾಮಸ್ವಾಮಿ ರಥೋತ್ಸವದ ವಿಡಿಯೋ ಆಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ಅಲ್ಲಿನ ಕತೆ ಆಗಿರ್ಬೋದು, ಅಲ್ಲಿನ ವಿಶೇಷತೆ ಆಗಿರ್ಬೋದು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ಕಾವೇರಿ ಮೇಲ್ದಂಡೆಲಿರೋ ಈ ಊರಿಗೆ ಚುಂಚನಕಟ್ಟೆ ಅನ್ನೋ ಹೆಸರು ಯಾವ ರೀತಿ ಬಂತು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಪುರಾಣದಲ್ಲಿ ಉಲ್ಲೇಖ ಆಗಿರೋ ಪ್ರಕಾರ ಇದು ಮೊದಲಿಗೆ ದಟ್ಟವಾದ ಅರಣ್ಯ ಆಗಿರುತ್ತೆ. ಇಲ್ಲಿ ಚುಂಚ ಅನ್ನೋ ರಾಕ್ಷಸ ವಾಸವಾಗಿರ್ತಾನೆ. ಅದೇ ಟೈಮಲ್ಲಿ ಶ್ರೀರಾಮಚಂದ್ರ ಪ್ರಭು, ಸೀತಾಮಾತೆ, ಲಕ್ಷ್ಮಣ ವನವಾಸದಲ್ಲಿರ್ತಾರೆ. ಅವರು ವನವಾಸ ಮಾಡ್ತಾ ಮಾಡ್ತಾ ಈ ಚುಂಚ ಇರೋ ಅರಣ್ಯಕ್ಕೆ ಬಂದು ತಲುಪ್ತಾರೆ. ಈ ಚುಂಚ ಹಿಂದಿನ ಜನ್ಮದಲ್ಲಿ ವಿಷ್ಣುವಿನ ಪರಮ ಭಕ್ತ ಆಗಿರ್ತಾನೆ. ಅವನ ಭಕ್ತಿಗೆ ಸರಿಸಾಟಿನೇ ಇರಲ್ಲ, ಅಷ್ಟು ವಿಷ್ಣುವಿನ ಆರಾಧನೆ ಮಾಡ್ತಾ ಇರ್ತಾನೆ. ಅಚಾನಕ್ಕಾಗಿ ಅವನಿಂದ ಒಂದು ತಪ್ಪು ನಡೆದೋಗುತ್ತೆ. ಆವಾಗ ಋಷಿ ಮುನಿಗಳು ನೀನು ಮುಂದಿನ ಜನ್ಮದಲ್ಲಿ ರಾಕ್ಷಸ ಆಗಿ ಹುಟ್ಲಿ ಅಂತ ಶಾಪ ಕೊಡ್ತಾರೆ. ಆವಾಗ ಇದಕ್ಕೆ ವಿಮೋಚನೆ ನಾನು ಯಾವ ರೀತಿ ಮಾಡ್ಕೋಬೇಕು ಅಂತ ಚುಂಚ ಕೇಳಿದಾಗ, ಇವಾಗಿನ ವಿಷ್ಣು ಮುಂದಿನ ಜನ್ಮದಲ್ಲಿ ಶ್ರೀರಾಮನ ಅವತಾರ ತಾಳ್ತಾನೆ, ಅವನ ಕೈಯಲ್ಲಿ ನಿನ್ನ ಅಂತ್ಯ ಆದ್ರೆ ನಿನ್ನ ಶಾಪ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾರೆ. ಆವಾಗ ಶ್ರೀರಾಮ ದೇವರಿಗೂ ಚುಂಚನಿಗೂ ಯುದ್ಧ ಆಗುತ್ತೆ. ಯುದ್ಧದಲ್ಲಿ ಚುಂಚ ಸಾಯ್ತಾನೆ. ಅವನು ವಿಷ್ಣುವಿನ ಭಕ್ತ ಆಗಿದ್ರಿಂದ ಅವನ ಭಕ್ತಿಗೆ ಮೆಚ್ಚಿ ಶ್ರೀರಾಮ ನಿನ್ನ ಹೆಸರು ಕರ್ದ ಅಂದಮೇಲೆ ಜನಗಳಿಗೆ ನನ್ನ ದರ್ಶನ ಸಿಗ್ಲಿ ಅಂತ ಹೇಳಿ ಚುಂಚನಗಟ್ಟೆ ಅಂತ ಉಲ್ಲೇಖ ಮಾಡಿದ್ರು ಈ ಊರ್ನ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಇಲ್ಲಿ 5ನೇ ತಾರೀಕಿಂದನೇ ದನಗಳ ಜಾತ್ರೆನ ಸ್ಟಾರ್ಟ್ ಮಾಡ್ತಾರೆ. ತುಂಬ ಹಳ್ಳಿಗಳಿಂದ, ತುಂಬ ಊರುಗಳಿಂದ ತುಂಬ ವಿಧ ವಿಧವಾದ ತಳಿಗಳ ಹಸುಗಳನ್ನ ತಗೊಬಂದು ಕಟ್ತಾರೆ. ಎತ್ತುಗಳಾಗಿರ್ಬೋದು, ಕುರಿಗಳಾಗಿರ್ಬೋದು, ಎಲ್ಲ ಥರನೂ ತಂದು ಕಟ್ಟಿ ಮಾರೋರು ಮಾರ್ತಾರೆ, ತಗೊಳ್ಳೋರು ತಗೊತಾರೆ. ಈ ಜಾತ್ರೆ ಅಂತೂ ನೋಡೋಕ್ಕೆ ತುಂಬ ಸುಂದರವಾಗಿರುತ್ತೆ. ಈ ಸಲ 5 ಲಕ್ಷದ ಮೊತ್ತದವರೆಗೂ ಹಸುಗಳನ್ನ ತಂದು ಕಟ್ಟಿದ್ರು. ಅವುಗಳಂತೂ ಅಲಂಕಾರ ನೋಡೋಕ್ಕೇ ಎರಡು ಕಣ್ಣು ಸಾಲಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ಎಲ್ಲರ ಕಣ್ಮನ ಸೆಳೀತಾ ಇರುತ್ತೆ. ನನಗಂತೂ ಅದನ್ನು ತುಂಬ ಮಿಸ್ ಮಾಡ್ಕೊತೀನಿ. ನಾವು ಚಿಕ್ಕ ವಯಸ್ಸಲ್ಲಿದ್ವಾಗ ಪ್ರತಿ ವರ್ಷನೂ ತಪ್ಪದೆ ದನಗಳ ಜಾತ್ರೆಗೆ ಹೋಗ್ತಾ ಇದ್ವಿ, ನೋಡಿ ತುಂಬ ಖುಷಿ ಪಡ್ತಾ ಇದ್ವಿ. ಇವಾಗಂತೂ ತುಂಬಾ ಮಿಸ್ ಮಾಡ್ಕೊತಿದ್ದೆಲ್ಲ ಫ್ರೆಂಡ್ಸ್. ಇಲ್ಲಿನ ಕೋದಂಡರಾಮಸ್ವಾಮಿ ರಥೋತ್ಸವ ಮಾಡೋದು ಸಂಕ್ರಾಂತಿ ಹಬ್ಬ ಆದ ಮಾರನೇ ದಿನಕ್ಕೆ. ಇಲ್ಲಿನ ವಿಶೇಷತೆ ಏನು ಅಂದರೆ, ತೇರಿನ ಮೇಲೆ ಚಿನ್ನದ ಮೂರ್ತಿನಿಟ್ಟು ತೇರ್ನ ಎಳೆಯುವಂಥದ್ದು ವಿಶೇಷತೆ. ಆ ಚಿನ್ನದ ದೇವ್ರನ್ನ ಖಜಾನೆಯಲ್ಲಿ ಇಟ್ಟಿರ್ತಾರೆ. ವರ್ಷಕ್ಕೊಮ್ಮೆ ಜಾತ್ರೆಯ 3 ದಿನದ ಹಿಂದೆ ತಂದು ಅದಕ್ಕೆ ಅಭಿಷೇಕ ಮಾಡಿ ಪೂಜೆ ಮಾಡಿ ತೇರ್ ಮೇಲೆ ಇಟ್ಟು ತೇರ್ನ ಎಳೆಯುವಂಥದ್ದು ತುಂಬಾನೇ ವಿಶೇಷತೆ.
ಫ್ರೆಂಡ್ಸ್, ಇನ್ನೊಂದು ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಕಾವೇರಿ ನದಿ ಎಷ್ಟೇ ಉಕ್ಕಿ ಹರಿದ್ರೂ ಕೂಡ ದೇವಸ್ಥಾನದ ಒಳಗಡೆ ಇದ್ದವರಿಗೆ ನದಿ ಹರಿತಾ ಇರೋ ಸೌಂಡು ಒಂದು ಸ್ವಲ್ಪನೂ ಕೇಳಿಸಲ್ಲ. ಏನಕ್ಕೆ ಕೇಳಿಸಲ್ಲ ಅಂದರೆ, ಪುರಾಣದಲ್ಲಿ ಉಲ್ಲೇಖ ಆಗಿರೋ ಪ್ರಕಾರ ಸೀತಾಮಾತೆ ಶ್ರೀರಾಮಚಂದ್ರ ಪ್ರಭು ಮಲಗಿರ್ತಾರಂತೆ. ಆವಾಗ ನದಿ ಹರಿಯೋ ಸೌಂಡಿಗೆ ಸೀತಾಮಾತೆ ಎದ್ದು ಕುತ್ಕೊಳ್ತಾರಂತೆ. ಶ್ರೀರಾಮ ದೇವರು ಕೇಳ್ತಾರಂತೆ, ಯಾಕೆ ಸೀತೆ ಎದ್ದು ಕುತ್ಕೊಂಡಿದ್ಯಾ ಅಂತ. ಆವಾಗ ಸೀತಾಮಾತೆ ಹೇಳ್ತಾರಂತೆ, ಕಾವೇರಿ ತುಂಬ ಗದ್ದಲ ಮಾಡ್ತಿದ್ದಾಳೆ, ಅವಳು ಗದ್ದಲ ಮಾಡ್ತಿರೋದ್ರಿಂದ ನನಗೆ ನಿದ್ರೆ ಮಾಡೋಕ್ಕಾಗ್ತಾ ಇಲ್ಲ ಅಂತ. ಆವಾಗ ಶ್ರೀರಾಮಚಂದ್ರ ಪ್ರಭು ಹೋಗಿ ಹೇಳ್ತಾರಂತೆ, ಹೆಣ್ಣು ಮಕ್ಕಳಿಗೆ ನಾಲ್ಗೆ ಇಷ್ಟೊಂದು ಅರಿ ಬಿಡಬಾರ್ದು, ಹೆಣ್ಣು ಅಂದರೆ ತಾಳ್ಮೆಯ ಸ್ವರೂಪ, ಹಾಗಾಗಿ ನಿನ್ನ ಬಾಯಿನ ಕಟ್ಟಿ ನೀನು ನಿನ್ನ ಪಾಡಿಗೆ ಹರ್ಕೊಂಡು ಹೋಗು ಅಂತ ಹೇಳ್ತಾರಂತೆ. ಆವಾಗ ಕಾವೇರಿ ಸರಿ ಆಯಿತು ಅಂತ ಹೇಳಿ ಮೌನ ಆಗ್ತಾರಂತೆ. ಹಾಗಾಗಿ ದೇವಸ್ಥಾನದ ಗರ್ಭಗುಡಿಗೆ ನಮಗೆ 1% ಕೂಡ ನೀರು ಹರಿಯುವಂಥದ್ದು ಕೇಳಿಸೋದಿಲ್ಲ. ಫ್ರೆಂಡ್ಸ್, ಇಷ್ಟೇ ಅಲ್ಲ, ಇದರಲ್ಲಿ ಇನ್ನೂ ಒಂದು ವಿಶೇಷತೆ ಇದೆ, ಸೀತಾ ಬಚ್ಲು ಅಂತ. ಅಲ್ಲಿ ಜಲಪಾತ ಅಂತ ಏನು ಬರ್ದಿದ್ದಾರೆ, ಅಲ್ಲಿ ಸ್ಟೆಪ್ಸ್ನ ಇಳ್ಕೊಂಡು ಕೆಳಗೋದ್ರೆ ಅಲ್ಲಿ ಒಂದು ಸಪ್ರೇಟ್ ಸೀತಾ ಬಚ್ಲು ಅಂತ ಇದೆ. ಅಲ್ಲಿ ಏನಕ್ಕೆ ಆ ಹೆಸರಿಂದ ಕರೀತಾರೆ ಅಂದ್ರೆ, ಸೀತಾಮಾತೆ ಸ್ನಾನ ಮಾಡುವಾಗ ಲಕ್ಷ್ಮಣ ಬಂದ್ಬಿಡ್ತಾರಂತೆ. ಸಡನ್ ಆಗಿ ಅವ್ರಿಗೆ ಮರೆ ಮಾಚ್ಕೊಳ್ಳೋಕೆ ಎಲ್ಲೂ ಜಾಗ ಸಿಗದೆ ಇದ್ದಾಗ ಬಂಡೆನೆ ಸೀಳ್ಕೊಂಡು ಮರೆ ಮಾಚ್ಕೋತಾರಂತೆ. ಆವಾಗ ಕಾವೇರಿ ತಾಯಿ ಸೀತಾಮಾತೆಗೆ ಸ್ನಾನ ಮಾಡೋಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಅಲ್ಲೇ ಹರಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ್ಲೂ ಕೂಡ ನದಿ ತುಂಬಿ ಹರಿಯುವಾಗ ಅಲ್ಲಿ 3 ರೀತಿಯ ನೀರು ಹರಿಯುತ್ತೆ. ಸೀಗೆಕಾಯಿ, ಕುಂಕುಮ ಮತ್ತೆ ಅರಿಶಿನ, ಈ ರೀತಿಯಲ್ಲಿ ನೀರು ಹರಿಯುತ್ತೆ. ಅದನ್ನಂತೂ ನೋಡೋಕ್ಕೆ ತುಂಬಾನೇ ಸುಂದರವಾಗಿರುತ್ತೆ. ಕೆಲವೊಂದು ನಂಬಕ್ಕೆ ಕಷ್ಟ ಅಂತ ಅನ್ಸಿದ್ರು ಅದೇ ಸತ್ಯ ಆಗಿರುತ್ತೆ. ಆ ಟೈಮಲ್ಲಿ ಹೋದವರಂತೂ ತುಂಬಾನೇ ಖುಷಿ ಪಟ್ಕೊಂಡು ನೋಡ್ಕೊಂಡು ಬರ್ಬೋದು. ಮೊದಲಿಗೆ ಇಲ್ಲಿ ನದಿ ಒಳಗಡೆ ಇಳಿದು ಸ್ನಾನ ಮಾಡ್ಬೋದಿತ್ತು, ಹೋಗಿ ಅಲ್ಲೆಲ್ಲ ನೋಡ್ಕೊಂಡು ಬರ್ಬೋದಿತ್ತು. ಇಲ್ಲಿಗೆ ಬರೋಂಥ ಟೂರಿಸ್ಟ್ಗಳು ತುಂಬ ಜೀವಕ್ಕೆ ಅಪಾಯ ಮಾಡ್ಕೊತಾ ಇದ್ರು, ತುಂಬ ಜನ ಸತ್ತು ಕೂಡ ಹೋದ್ರು. ಹಾಗಾಗಿ ಆ ಗೇಟ್ನ ಕೂಡ ಕ್ಲೋಸ್ ಮಾಡಿದ್ದಾರೆ. ಇವಾಗ ಯಾರಿಗೂ ಅಲೌಡ್ ಇಲ್ಲ. ಮತ್ತೆ ಅಲ್ಲೇ ಒಂದು ಸುಳಿ ಇದೆ ಅಂತ ಕೂಡ ಹೇಳ್ತಾರೆ. ಆ ಹಳ್ಳದಲ್ಲಿ ಎಷ್ಟು ಆಳ ಇದೆ ಅಂತ ಕೂಡ ಇಲ್ಲಿವರೆಗೂ ಯಾರ ಹತ್ರನೂ ಕಂಡುಹಿಡಿಯೋಕ್ಕೂ ಕೂಡ ಆಗಿಲ್ಲ. ಮತ್ತೆ ಅಲ್ಲೇ ಕಂಚಿನ ತೇರು ಕೂಡ ಮುಳುಗಿರೋದು ಅಂತಾನೂ ಕೂಡ ಹೇಳ್ತಾರೆ. ಹಾಗಾಗಿ ಅಲ್ಲಿಗೆ ಯಾರನ್ನೂ ಕೂಡ ಬಿಡಲ್ಲ. ಫ್ರೆಂಡ್ಸ್, ನೀವೇನ್ ನೋಡಿದ್ರಿ ಅದೇನೆ ಮೂಲ ವಿಗ್ರಹ ಶ್ರೀ ಕೋದಂಡರಾಮಸ್ವಾಮಿ ದೇವರ ಗರ್ಭಗುಡಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ವಿಡಿಯೋಸ್ನ ನೋಡಿ ಫ್ರೆಂಡ್ಸ್. ಇಲ್ಲಿ ಒಳಗೆ ಬರೀ ದರ್ಶನ ಮಾತ್ರ ಅಷ್ಟೇನೆ, ತೀರ್ಥ ಪ್ರಸಾದ ಎಲ್ಲ ಆಚೆ ಕೊಡ್ತಾರೆ. ಒಳಗೆ ದರ್ಶನ ಎಲ್ಲ ಮಾಡ್ಕೊಂಡು ಆಚೆ ಬಂದ್ವಿ. ಆಚೆ ಬಂದ್ಮೇಲೆ ತೀರ್ಥ ಪ್ರಸಾದ ತಗೊಂಡು ಒಂದ್ 10 ನಿಮಿಷ ಕುತ್ಕೊಳ್ಳೋಣ ಅಂತ ಹೇಳಿ ಕುತ್ಕೊಂಡ್ವಿ. ಅಲ್ಲಿ ಕುತ್ಕೊಂಡ್ರೆ ಮನ್ಸಿಗೆ ಏನೋ ಒಂಥರ ನೆಮ್ಮದಿ, ಸಮಾಧಾನ. ಆ ಪ್ರಕೃತಿ ಮಧ್ಯದಲ್ಲಿ ದೇವಸ್ಥಾನ, ಆ ಗೋಪುರ ಅದೆಲ್ಲ ನೋಡ್ತಾ ಇದ್ರೆ ನಮ್ಮನ್ನೇ ನಾವು ಒಂದು ಕ್ಷಣ ಕಳೆದೋಗ್ತೀವಿ ಫ್ರೆಂಡ್ಸ್. ನೆಕ್ಸ್ಟ್ ಇಲ್ಲಿ ನಾವು ತಲೆನ ಇಟ್ಟು ಏನಾದ್ರೂ ಬೇಡ್ಕೊಂಡಿದ್ದೆ ಆದ್ರೆ ಅದು 100% ನೆರವೇರುತ್ತೆ ಅಂತ ಕೂಡ ಹೇಳ್ತಾರೆ. ನಾವೇನೇ ಹೇಳೋದನ್ನ ದೇವರು ಕೇಳಿಸ್ಕೊತಾರೆ ಅಂತ ಕೂಡ ಇದೆ. ಹಾಗಾಗಿ ಅಲ್ಲಿ ಹೋದಾಗ ಪ್ರತಿ ಸಲನೂ ನನಗೆ ಏನಾದರೂ ಅಂದ್ಕೊಂಡಿದ್ದಿದ್ರೆ ಅದನ್ನ ಅಲ್ಲಿ ದೇವ್ರ ಹತ್ರ ಹೇಳ್ಕೊಂಡು ಪ್ರಾರ್ಥನೆ ಮಾಡ್ಕೊತೀನಿ. ಫ್ರೆಂಡ್ಸ್, ನಾವು ಈ ದೇವಸ್ಥಾನದಲ್ಲಿ ಸೀತಾಮಾತೆನ ಬಲಗಡೆಯಿಂದ ದರ್ಶನನ ಪಡ್ಕೋಬೋದು. ಮತ್ತು ಇಲ್ಲಿ ಆಂಜನೇಯನ ವಿಗ್ರಹ ಇಲ್ಲ, ಯಾಕಂದರೆ ರಾಮದೇವರು ಇಲ್ಲಿಗೆ ಬಂದಾಗ ಆಂಜನೇಯನ ಪರಿಚಯ ಇರಲಿಲ್ಲ. ಕಂಬದ ಕೆಳಗೆ ರಾಮನ ಪಾದಗಳನ್ನ ಇಟ್ಟಿದ್ದಾರೆ ಫ್ರೆಂಡ್ಸ್. ಅದಕ್ಕೆ ತಲೆ ಇಟ್ಟು ನಾವು ನಮಸ್ಕಾರ ಮಾಡಿಕೊಂಡ್ರೆ ಶ್ರೀರಾಮಚಂದ್ರ ಪ್ರಭುವಿನ ಪಾದಕ್ಕೇನೆ ತಲೆ ಇಟ್ಟಿದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಅದಂತೂ ತುಂಬಾನೇ ಅದ್ಭುತವಾಗಿರುತ್ತೆ. ನೋಡ್ತಿರ್ಬೋದು, ಆ ಪಾದಗಳ ಮೇಲೆ ನಮ್ಮ ತಲೆ ಇಟ್ಟರೆ ನಮ್ಮ ಪಾಪಗಳೆಲ್ಲ ಕಳೆದೋಗುತ್ತೆ, ನಮ್ಮ ಪಾಪಗಳೆಲ್ಲ ಪರಿಹಾರ ಆಗುತ್ತೆ, ನಮಗೆ ಇನ್ಮೇಲೆ ಒಳ್ಳೇದೇ ಆಗುತ್ತೆ ಅನ್ನೋದೊಂದು ಒಳ್ಳೆ ಭಾವನಾತ್ಮಕವಾಗಿ ನಮ್ಮ ಮನಸ್ಸಿಗೆ ಅಂತ ಅನಿಸುತ್ತೆ. ನನಗಂತೂ ಆ ಪಾದನ ಮುಟ್ಟಿದಾಗೆಲ್ಲ ನಾನು ಸಾಕ್ಷಾತ್ ದೇವ್ರ ಪಾದನೇ ಮುಟ್ಟುತ್ತಿದ್ದೀನಿ ಅಂತ ಅನಿಸುತ್ತೆ. ಒಳಗೆ ಶ್ರೀರಾಮ ದೇವ್ರನ್ನ ದರ್ಶನ ಮಾಡಿಕೊಂಡು ಆಚೆ ಬಂದ್ರೆ ಎದುರುಗೇನೆ ಶ್ರೀ ಆಂಜನೇಯನ ವಿಗ್ರಹ ಕಾಣಿಸುತ್ತೆ. ಫ್ರೆಂಡ್ಸ್, ಈ ವಿಗ್ರಹದ ವಿಶೇಷತೆ ಏನು ಅಂದ್ರೆ ಇದು ಏಕಾಶಿಲ ವಿಗ್ರಹ, ಒಂದೇ ಕಲ್ಲಿನಲ್ಲಿ ಕೆತ್ತನೆ ಮಾಡಿರುವಂತದ್ದು. ಇದರ ಉದ್ದ ಬಂದು 30 ಅಡಿ, ತೂಕ ಬಂದು 70 ಟನ್ ಇದೆ. ಇದನ್ನ ಕೆತ್ತಿದವರು ಅಯೋಧ್ಯೆಯ ಬಾಲರಾಮನ ವಿಗ್ರಹ ಕೆತ್ತಿರೋಂತ ಅರುಣ್ ಯೋಗಿರಾಜ್ ಅವರು. ತುಂಬಾನೇ ಅತ್ಯದ್ಭುತವಾಗಿ ಈ ಹನುಮಂತನ ವಿಗ್ರಹನೂ ಕೂಡ ಕೆತ್ತಿದ್ದಾರೆ. ಫ್ರೆಂಡ್ಸ್, ಇದರಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ ಹೊಯ್ಸಳ ಶೈಲಿಯ ಚಿನ್ನಾಭರಣ ಇದರಲ್ಲಿ ಕೆತ್ತಿರೋಂಥದ್ದು. ಮತ್ತೆ ಎದೆಯ ಮಧ್ಯಭಾಗದಲ್ಲಿ ಶ್ರೀರಾಮನ ಪದಕ ಅಲಂಕಾರ ಮಾಡಿದ್ದಾರೆ. ಅದು ತುಂಬಾನೇ ವಿಶೇಷವಾಗಿರುತ್ತೆ. ತುಂಬಾ ಹತ್ರದಿಂದ ನೋಡಿದ್ರೆ ಅದು ನಿಮ್ಗೆ ಕಾಣಿಸುತ್ತೆ. ನೀವು ಅಬ್ಸರ್ವ್ ಮಾಡಿ ನೋಡಿ, ವಿಡಿಯೋನ ಜೂಮ್ ಮಾಡಿ, ಅಲ್ಲಿ ಶ್ರೀರಾಮನ ಪದಕ ಕಾಣಿಸುತ್ತೆ. ಅದಂತೂ ಮೈ ರೋಮಾಂಚನವಾಗಿದೆ. ಚುಂಚನಕಟ್ಟೆ ಬಗ್ಗೆ ಐತಿಹಾಸಿಕವಾಗಿ ನನಗೆಷ್ಟು ಗೊತ್ತಿತ್ತೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ನೆಕ್ಸ್ಟು ನಾವು ಜಾತ್ರೆ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಮಕ್ಳಿಗೆಲ್ಲ ಸ್ವಲ್ಪ ಟಾಯ್ಸ್ ತೊಗೊಂಡ್ವಿ. ನಾವು ಹೋಗಿದ್ದಂಥದ್ದು ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ನಮ್ಮಮ್ಮ, ನಮ್ಮಪ್ಪ, ನನ್ನ ಹಸ್ಬೆಂಡು ಮತ್ತು ನನ್ನ ತಮ್ಮನ ಹೆಂಡ್ತಿ, ನಮ್ಮ ಅಕ್ಕ, ನನ್ನ ತಂಗಿ ಮಕ್ಕಳು ಎಲ್ಲರೂ ಹೋಗಿದ್ವಿ. ಚಿಕ್ಕ ಮಕ್ಳು ಕರ್ಕೊಂಡು ಹೋದರೆ ನಮ್ಮದೇ ಒಂದು ಜಾತ್ರೆ ಆಗಿರುತ್ತೆ, ಅದರೊಳಗೆ ಇನ್ನೊಂದು ದೊಡ್ಡ ಜಾತ್ರೆ ಬೇರೆ. ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಮಕ್ಳಿಗಂತೂ ಎಲ್ಲೋದ್ರೂ ಫಸ್ಟು ಅವರು ಹುಡ್ಕದೇ ಈ ರೀತಿ ಆಟ ಆಡೋದು ಎಲ್ಲ ಅವರು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಫ್ರೆಂಡ್ಸ್, ಕೆ ಆರ್ ನಗರ ತಾಲೂಕಲ್ಲೇ ನೋಡೋಂಥ ದೇವಸ್ಥಾನಗಳು ತುಂಬ ಇದೆ. ಕೆ ಆರ್ ನಗರದಲ್ಲಿ ಅರ್ಕೇಶ್ವರ ದೇವಸ್ಥಾನ ಆಗಿರ್ಬೋದು, ಚುಂಚನಕಟ್ಟೆನಲ್ಲಿ ಕೋದಂಡರಾಮಸ್ವಾಮಿ ದೇವಸ್ಥಾನ, ಮತ್ತು ಕಪ್ಪಡಿ ಸಿದ್ದಪ್ಪಾಜಿ ದೇವಸ್ಥಾನ ಆಗಿರ್ಬೋದು, ಮತ್ತು ಚುಂಚನಕಟ್ಟೆಯಿಂದ ಮುಂದೆ ಬಂದರೆ ರಾಮಲಿಂಗೇಶ್ವರ ದೇವಸ್ಥಾನ ಆಗಿರ್ಬೋದು, ನೆಕ್ಸ್ಟು ಹೊಸೂರಿಗೆ ಬಂದರೆ ಗೋಪಾಲ ಸ್ವಾಮಿ ದೇವಸ್ಥಾನ ಆಗಿರ್ಬೋದು. ಅದೆಲ್ಲ ತುಂಬ ಹಳೇ ದೇವಸ್ಥಾನಗಳು, ನೋಡೋಕ್ಕೂ ಕೂಡ ಅಷ್ಟೇ ಅತ್ಯದ್ಭುತವಾಗಿದೆ. ಇನ್ನು ಯಾರೆಲ್ಲ ದೇವಸ್ಥಾನಗಳನ್ನ ಹೋಗಿ ನೋಡಿಲ್ಲ, ಅಲ್ಲೇ ಸುತ್ತಮುತ್ತ ಇರೋರಾಗಿರ್ಬೋದು, ದೂರದಿಂದ ಬಂದು ನೋಡೋರಾಗಿರ್ಬೋದು, ದೇವಸ್ಥಾನಗಳಂತೂ ತುಂಬ ಅತ್ಯದ್ಭುತವಾಗಿದೆ. ಒಂದು ಸಲ ವಿಸಿಟ್ ಮಾಡಿ ಫ್ರೆಂಡ್ಸ್, ಅಲ್ಲಿನ ವಿಶೇಷತೆಗಳನ್ನ ತಿಳ್ಕೊಳ್ಳಿ.
ಫ್ರೆಂಡ್ಸ್, ನೋಡ್ತಿರ್ಬೋದು, ನಾನು ಪೇಪರಲ್ಲಿ ಬಂದಿರೋ ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ. ಟೂರಿಸ್ಟ್ಗಳಿಗೆ ಇದು ತುಂಬಾ ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ನೆಕ್ಸ್ಟು ನಾವು ಜಾತ್ರೆ ಎಲ್ಲ ನೋಡಿಕೊಂಡು ಒಂದೆರಡು ಫೋಟೋಗಳೆಲ್ಲ ತೊಗೊಂಡು ವಾಪಸ್ ಮನೆಗೆ ಹೊರಟ್ವಿ. ಮನೆಗೆ ಹೊರಡ್ತಾ ಹಂಗೇ ಜಾತ್ರೆಗೆ ಬಂದಮೇಲೆ ಕಡಲೆಪುರಿ ಖಾರ ಇಲ್ಲದೆ ಮನೆಗೆ ಹೋಗೋಕ್ಕಾಗಲ್ಲ. ಮೇಯ್ನ್ಲಿ ಸ್ವೀಟು ಕಡಲೆಪುರಿನೇ ಜಾತ್ರೆಯಲ್ಲಿ ತೊಗೋಬೇಕಾಗಿರೋದು. ಎಲ್ಲ ತೊಗೊಂಡು ವಾಪಸ್ಸು ಮನೆಗೆ ಹೊರಟ್ವಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ ಕೋದಂಡ ರಾಮಸ್ವಾಮಿ ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ.